ಅಯ್ಯೋ, ಇವತ್ತು ಎದ್ದದ್ದು ಲೇಟ್ ಆಗೋಯ್ತು. ಅಯ್ಯೋ, ಮಾವಯ್ಯ ಬೇರೆ ಎದ್ದು ಕೂತ್ಕೊಬಿಟ್ಟವ್ರೆ, ಕಾಪಿನೇ ಮಾಡಿಲ್ಲ ಇನ್ನೂ. ತಿಂಡಿ ಬೇರೆ ಮಾಡಬೇಕು, ಏನು ಮಾಡೋದು? ಹ್ಮ್, ಛೇ, ಏನು ಇಟ್ಟು ತಾಯಿ ಹೋಯ್ತಲ್ಲ ಎದ್ದೊಳೋದು. ಮೊದಲು ತಿಂಡಿಗೆ ಮಡಗ್ಬಿಡಮ್ಮ, ಗೊತ್ತಾಗ್ಬಿಟ್ಟದೆ. ಆಮೇಲೆ ತಿಂಡಿಗೆ ಮಡಗ್ಬಿಟ್ಟು ಮಾವಯ್ಯಂಗೆ ಕಾಫಿ ಮಾಡಿಕೊಟ್ಟಾಯ್ತು. ಹಾಂ, ಅಯ್ಯೋ, ಯಾಕೋ ಇವತ್ತು ಬಿರ್ಬಿರ್ನೆ ಕೆಲಸ ಮಾಡೋಕ್ಕೆ ಆಯ್ತಿಲ್ಲ ನನ್ನ ಕೈಲಿ, ಸುಸ್ತಾದಂಗೆ ಆಗುತ್ತೆ. ಏನು ಮಾಡೋದು? ತಲೆ ಸುತ್ತಂಗೆ ಆಯ್ತಿತ್ತಲ್ಲ ಯಾಕೋ. ಅಯ್ಯೋ, ಬಿರ್ಬಿರ್ನೆ ಕೆಲಸ ಎಲ್ಲ ಮುಗಿಸಿ ಹೊಸಿ ರೆಸ್ಟಾರು ತಗೋಬೇಕು. ಯಾಕೋ ಇವತ್ತು ಭಾಳ ಸುಸ್ತಾದಂಗೆ ಆಯ್ತದೆ. ಹಂಗೆಯ ಯಾಕೋ ವಾಂತಿ ಬರಂಗೆಲ್ಲ ಆಯ್ತದೆ. ಏನ್ರಿ, ಕಾಫಿ ಕುಡಿದ್ರೆ?
ಇನ್ನೂ ಇಲ್ಲ ಕಣಮಿ, ಕುಡಿಬೇಕು.
ಏನು, ಇನ್ನೂ ಕಾಫಿ ಕುಡ್ದಿಲ್ವೇ? ಇದ್ಯಾಕ್ರಿ, ಗಂಟೆ ಊಟದಾಯ್ತು, ಇನ್ನೂ ಕಾಫಿ ಮಾಡ್ಕೊಂಡಿಲ್ವೇ? ಯಾಕೆ, ಎಲ್ಲಾದ್ಲು? ಏ ಸುಷ್ಮಾ, ಸುಷ್ಮಾ! ಅಯ್ಯೋ, ಅತ್ತೆನೂ ಎದ್ದು ಬಂದ್ಬಿಟ್ಟವ್ರಲ್ಲಪ್ಪ, ಏನ್ ಮಾಡೋದೀಗ? ಇನ್ನೂ ಕಾಫಿ ಬೇರೆ ಮಾಡಿಲ್ಲ ನಾನು. ಮೊದಲು ತಿಂಡಿ ಮಾಡ್ಕೊಂಡು ಕುತ್ಕೊಂಡೆ, ಕಾಫಿ ಮಾಡೋಕ್ಕೆ ಟೈಮ್ ಆಗಲಿಲ್ಲ. ಕರೀತಾದೆ. ಏ ಸುಷ್ಮಾ, ಕೇಳಿಸ್ತಾ ಇದ್ದೇನೆ? ಓದ್ತವ, ಕೇಳಿಸ್ತಾ ಇದೆ, ಏನ್ ಹೇಳಿ. ಏ ಸುಷ್ಮಾ, ಯಾಕವ್ವ ಇನ್ನು ಕಾಫಿ ಮಾಡಿಲ್ವೇ? ನಿಮ್ಮ ಮಾವ ಹಿಂಗಿನ್ನೂ ಕಾಫಿ ಕೊಟ್ಟಿಲ್ವಂತೆ? ಗಂಟೆ ಆಗ್ಲೇ ಎಂಟಾಯ್ತಾ ಬತ್ತಾದೆ, ಯಾಕವ್ವ? ಆ ಅತ್ತವ, ಮಡ್ಗಿವ್ನಿ. ಆ ಮಡ್ಗಿವ್ನಿ ಅತ್ತವ, ಐದು ನಿಮಿಷ ತಂದ್ಬಿಟ್ಟೆ. ಅಯ್ಯೋ, ಬಿರ್ಬಿರ್ನೆ ಕಾಪಿ ಮಾಡಬೇಕಪ್ಪ, ಟೈಮ್ ಆಗೋಯ್ತು. ಇದ್ಯಾಕೆ ಹುಡ್ಗಿ ಇವತ್ತು ಹಿಂಗ್ ಮಾಡ್ತಲ್ಲ? ಹಾ, ಯಾವಾಗ ಎದ್ದು ಕಾಪಿ ಮಾಡ್ಕೊಡೋಳು, ಯಾಕೋ ಇವತ್ತು ಇಟ್ಟೊತ್ತಾರು ಕಾಪಿ ಕೊಟ್ಟಿಲ್ಲ ಕಣ್ರಿ. ಆ, ಯಾಕೋ ಹ್ಮ್ ಬತ್ತಾ ಬತ್ತಾ ರಾರು ಕೂತ್ರೆ ಕತ್ತೆ ಆದಂಗೆ. ಹ್ಮ್ ನಿನ್ ಸೊಸಿಗೆ ಹ್ಮ್ ಯಾಕೋ ಎದ್ದು ಕಾಪಿ ಮಾಡ್ಕೊಳಕ್ಕಾಗಿಲ್ವೇ? ಯಾಕೆ it late ಮಾಡ್ತಾವಳೆ ಇವಳು?
ಏಯ್, ಹೋಗ್ಲಿ ಬಿಡಮಿ, ಏನೋ ಪಾಪ ಮಗ ಇವತ್ತು ಸ್ವಲ್ಪ ಲೇಟಾಗಿ ಮ ಎದ್ದದೆ. ಹೋಗ್ಲಿ ಬಿಡು. ಏನಾಯ್ತು ಇವಾಗ? ಇನ್ನು ಎಂಟು ಗಂಟೆ ತಾನೆ, ಕುಡಿದ್ರಾಯ್ತು ಕಣ್ತಕ್ಕ.
ಅತ್ತೆವಾ, ಮಾವಯ್ಯ, ತಕೊಳ್ಳಿ ಕಾಪಿಯ. ಯಾಕವ್ವ ಸುಷ್ಮಾ ಇಷ್ಟಡ? ಹಾ, ಕಾಪಿ ಯಾಕೆ ಇಷ್ಟ ಆಯ್ತು? ಅದು ಅದು ಅತ್ತೆವ, ನಾನು ಒಸಿ ಎದ್ದೇಳೋದು ತಡ ಆಗೋಯ್ತು ಅತ್ತೆವ. ಹ್ಞೂ, ಅದಕ್ಕೆ ಆ ಕಾಪಿ ತಡ ಆಯಿತು, ಕ್ಷಮಿಸ್ಬಿಡಿ. ನಾಳೆಯಿಂದ ಬಿರಿನ ಎದ್ದು ಬಿಡ್ತೀನಿ. ಇವತ್ತು ಯಾಕೋ ಒಸಿ ಎದ್ದೇಳಕ್ಕೆ ಆಗಲಿಲ್ಲ ನನಗೆ ಕಣತ್ತೆವ, ಕ್ಷಮಿಸ್ಬಿಡಿ. ನಾಳೆಯಿಂದ ಮಾಡ್ಕೊಟ್ಬಿಡ್ತೇನು.
ಅಯ್ಯೋ, ಇರಲಿ ಬಿಡವ ಮಗ, ಯಾವತ್ತಾರು ಒಂದು ದಿವಸ ನಿಧಾನವಾಗಿದ್ದರೆ ಏನಾಗಕ್ಕಿಲ್ಲ, ತಡವಾಗಿದ್ದರೆ ಏನು ಮಾಡೋಕ್ಕಾಗಕ್ಕಿಲ್ಲ. ಒಂದೇ ಸಮ ಮಾಡೋಕ್ಕಾಗುತ್ತಾ? ಇರಲಿ ತಗೋ, ಏನಾಗಿಲ್ಲ, ಇನ್ನೂ ಏನು ಸಾನೆ ಟೈಮ್ ಆಗಿಲ್ಲ, ಎಂಟು ಗಂಟೆ ತಾನೆ, ಹೋಗ್ಲಿ ಬಿಡವ.
ಹ್ಞೂ ಹ್ಞೂ, ಸರಿ ಸರಿ, ಯಾವತ್ತ ಒಂದ್ ದಿವಸ ಅಪರೂಪಕ್ಕೆ ತಡವಾದ್ರೆ ಪರವಾಗಿಲ್ಲ, ಹಂಗಂತ ಇದನ್ನೇ ರೂಢಿ ಮಾಡ್ಕೊಬೇಡ ಕಮ್ಮಿ. ಹ್ಮ್ ಅದೆಲ್ಲ ಸನಕ್ಕಿರಲ್ಲ. ಹ್ಮ್ ನಿಮ್ಮ ಮಾವ ಹಿಂಗೆ ಹಾ ಒತ್ತಾರನೆ ಎದ್ದಿ ಕಾಪಿ ಮಾಡ್ಕೊಡವ. ಹ್ಮ್ ಇವತ್ತೇನೋ ಮೊದಲನೇ ದಿನ ಅಂತ ಸುಮ್ಮನೆ ಇವ್ನಿ. ಹ್ಮ್ ಹಂಗೆಲ್ಲ ಮಾಡಬಾರ್ದು ಕಣವ, ಗೊತ್ತೈತೆ? ಹ್ಞೂ ಆಯ್ತತ್ವ, ಇನ್ ಯಾವತ್ತೂ ಹಿಂಗೆ ಮಾಡಕ್ಕಿಲ್ಲ. ಒತ್ತರನೆ ಎದ್ದು ಮಾಡ್ಕೊಟ್ಬಿಟ್ಟೇನು, ಇನ್ ಯಾವತ್ತೂ ಆ ತಡ ಮಾಡಕ್ಕಿಲ್ಲ. ನಂಗೆ ಕ್ಷಮಿಸ್ಬಿಡಿ. ಹ್ಞೂ ಆಯ್ತು ಆಯ್ತು ಬಿಡು. ಹ್ಞೂ ಇವಾಗ ಹ್ಮ್, ತಿಂಡಿ ಏನು ಮಾಡಿದೆ? ಎಂಟು ಗಂಟೆಗೆ, ಈಗ ಎಂಟುವರೆಗೆ ಕಾಪಿ ಕೊಟ್ಟಿದ್ಯಾ? ಹ್ಮ್, ತಿಂಡಿ ಯಾವಾಗ ಕೊಡ್ತೀಯಾ? ಹ್ಮ್, ಅದು ತಡವಾಯ್ತಿತ್ತೋ ಏನೋ. ಏನು ಮಾಡಿದಿ? ಹ್ಞೂ ಆ, ಇಲ್ಲ ಅತ್ತೆವ, ತಿಂಡಿ ಆಗದೆ. ಹ್ಞೂ ಇನ್ನೇನು ರೆಡಿ ಆಯ್ತತಿ. ಹ್ಞೂ ತಿಂಡಿ ಮಾಡಕ್ಕೆ ಹೋಗಿ ಹ್ಮ್, ನಾನು ಕಾಪಿ ಆಮೇಲೆ ಮಾಡ್ಕೊಡಮ್ಮ ಅಂತಂದ ತಿಂಡಿಗೆ ಇಕ್ಬಿಟ್ಟು ಕಾಪಿ ಮಾಡಿದ್ನ, ಅದಕ್ಕೆ ತಡ ಆಯಿತು. ತಿಂಡಿ ರೆಡಿ ಆಗದೆ ಅಥವಾ? ಹ್ಞೂ ಬಿಸಿಬೇಳೆ ಬಾತ್ ಮಾಡೀವ್ನಿ. ಹ್ಞೂ ಏನು ತಿಂಡಿ ರೆಡಿ ಐತೆ? ಹ್ಞೂ ಸರಿ ಬಿಡು ಹಂಗಾರೆ. ಹ್ಞೂ ಎಲ್ಲೋದ ಅವನು ರಮೇಶ ಇಲ್ಲಿ ಇನ್ನೂ ಎದ್ದಿಲ್ವೇ? ಹ್ಞೂ ಅತ್ತೆವ, ಹ್ಞೂ ರಾತ್ರಿ ಬಸ್ಸಿ ತಡವಾಗಿ ಮಲ್ಕೊಂಡ್ವಲ್ಲ, ಹ್ಞೂ ಅದಕ್ಕೆ ಇನ್ನೂ ಎದ್ದಿಲ್ಲ. ಹ್ಞೂ ಅದು ಎಂಥದ ಕೆಲಸ ಐತೆ ಅಂದ್ಬಿಟ್ಟು ತಡವಾಗಿ ಮಲ್ಕೊಂಡ್ರು. ಹ್ಞೂ ಅದಕ್ಕೆ ಇನ್ನೂ ಎದ್ದಿಲ್ಲ. ಹ್ಞೂ
ಹೋಗ್ಲಿ ಬಿಡವ, ಏನು ಕೆಲಸ ಇತ್ತೋ ಏನೋ. ಅದೆಂಥದ ಲ್ಯಾಪ್ಟಾಪು ತಂದವನಿ, ಅದ್ರನಾಗೆ ಮಾಡ್ತಾ ಇರ್ತಾನೆ. ಏನು ಮಾಡ್ತಾನೆ ಅಂತಲೇ ಗೊತ್ತಿಲ್ಲ. ಅದರಲ್ಲಿ ಮಾಡ್ತಾ ಇರ್ತಾನೆ ಎಂಥದೋ ಕೆಲಸ. ಅದು ಹೆಂಗೋ ಮನೆಯಾಗೆ ಕೂತ್ಕೊಂಡು ಕೆಲಸ ಮಾಡೋದಂತೆ, ಸಂಬಳ ಬರ್ತದಂತೆ. ಏನೋ ಓದಿದ್ದೀರಾ, ನಿಮ್ಗೆ ಅರ್ಥ ಆಯ್ತದೆ, ನನಗೆಲ್ಲ ಅರ್ಥ ಆದತ್ತು. ಹೆಂಗೋ ಮಾಡ್ತಾವನೆಲ್ಲ, ಮಾಡಲಿ ಬಿಡು. ಎಂಥದ್ದು ಬೇಡ, ಈ ಕಡೆ ಹೋಗಿ ಜಮೀನು ಕಡೆ ನೋಡ್ಕೊಬರಲ್ಲ ಅಂದರೆ ತೋಟ ಕಡೆ ಹೋಗಲ್ಲ, ಹೊಲ ಕಡೆ ಹೋಗಲ್ಲ. ಅದೇ ಎಂಥದೋ ಕಂಪ್ಯೂಟ್ರ್ ಮುಂದೆ ಟಕ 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 ಅಂದ್ಕೊಂಡು ರಾತ್ರಿ ಎಲ್ಲ ಕೂತಿರ್ತಾನೆ. ಈಟೊತ್ನಾಗ ಇರಲ್ಲ ಕೆಲಸ, ರಾತ್ರಿ ಆಗಿರ್ತದೆ ಅವನಿಗೆ ಕೆಲಸ. ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾದತ್ತು. ಸರಿ ಬಿಡವ್ವ, ಎದ್ದು ಬರಲಿ ನಿಧಾನಕ್ಕೆ, ಏನು ಎಬ್ಸಕ್ಕೆ ಹೋಗಬೇಡ, ಎದ್ದು ಬತ್ತಾನ ಕಣ್ತಕ. ಹ್ಞೂ
ಹ್ಞೂ ಸರಿ ಮಾವಯ್ಯ, ನೀವು ಕಾಫಿ ಕುಡ್ದು ಹೇಳಿ, ನಾನು ನಿಮಗೆ ತಿಂಡಿ ಹಾಕೊಟ್ಟೆನು. ಅತ್ತೆವ ನಿಮಗೂ ತರಲೆ ಈಗಲೇ? ಅಯ್ಯೋ ಬೇಡ ಕಣಮ್ಮಿ, ಈಟ್ ಬೇಗ ಈಗ ತಾನೇ ಕಾಫಿ ಕೊಟ್ಟಿದ್ಯಾ, ತಿಂಡಿ ಇನ್ನೊಂದು ಅರ್ಧ ಗಂಟೆ ಆಗ್ಲಿ ತಡಿ. ಹ್ಞೂ ಆಮ್ಯಾಗ ತಿಂದ್ರಾಯ್ತು. ಹ್ಞೂ ಸರಿ ಬಿಡು, ಅಷ್ಟೊತ್ತಿಗೆ ನೀನು ಹೋಗು, ಹ್ಞೂ ಹಸಿ ಕಾಫಿ ಗೀಪಿ ಕುಡ್ಕೊ. ಅಯ್ಯೋ ಬೇಡ ಕಣತ್ತೆವ ನನಗೆ ಕಾಫಿ ಅವನು. ಯಾಕವ? ಹ್ಞೂ ಆ ಥರ ಎದ್ಮೇಲೆ ಹಂಗೆ ಖಾಲಿ ಹೊಟ್ಟೆಯಾಗೆ ಸಾನೆ ಹೊತ್ತಿರಬಾರ್ದು. ಹ್ಞೂ ಏನಾದರೂ ತಿನ್ಬೇಕು ಇಲ್ಲ ಕುಡಿಬೇಕು. ಹೋಗವ, ಹಸಿ ಕಾಫಿ ಕೊಡ್ಕೊ. ಹ್ಞೂ ಇಲ್ಲಾಂದ್ರೆ ತಿಂಡಿ ಆಗದೆ ಅಂತಲ್ಲ, ಹೋಗು ಹಾಕಂತ ತಿನ್ನೋಗು, ನಾವು ಮಾಡ್ತೀವಿ ಆಮೇಲೆ. ಅಯ್ಯೋ ಇವ್ರಿಗೆ ಹೆಂಗಪ್ಪ ಹೇಳೋದು, ನನಗಂತೂ ಇವತ್ತು ಹೆಂಗೆಂಗೋ ಆಯ್ತಾ ಇದೆ, ಸುಸ್ತಾಯ್ತಾ ಇದೆ, ಜ್ವರನೂ ಬಂದಿಲ್ಲ ಏನೂ ಇಲ್ಲ. ಹ್ಞೂ ತಲೆ ಬೇರೆ ಸುದ್ದಂಗೆ ಆಯ್ತಾ ಇದೆ. ಹ್ಞೂ ನನಗೆ ಏನು ಬೇಡ ಅನಿಸ್ತಾ ಇದೆ, ವಾಕ್ರಕ್ಕೆ ಬರೋಂಗೆ ಬೇರೆ ಆಯ್ತಾ ಇದೆ. ಬೇಡ ಅಂದರೆ ನಮ್ಮ ಅತ್ತೆವ ಕೇಳ್ತಾನೆ ಇಲ್ಲ, ಏನು ಮಾಡೋದು?
ಇದು ಯಾಕೆ ಮಗ ಹಿಂಗೆ ನಿಂತ್ಕೊಬಿಟ್ಟು? ಹೋಗವ್ವ, ನಿಮ್ಮ ಅತ್ತೆ ಹೇಳಿದ್ ಕೇಳಿಲ್ವೇ? ಹ್ಞೂ ಹೋಗು, ಹೋಗಿ ಹೊಸಿ ತಿಂಡಿ ಹಾಕೊಂಡು ತಿನ್ಕೊಂಡು ಕಾಫಿ ಕುಡ್ಕೊ ಹೋಗು.
ಹ್ಞೂ ಸರಿ ಮಾವ. ಅಮ್ಮ.
ಅಯ್ಯೋ ದ್ಯಾವ್ರೆ, ಏನಾಯ್ತು ಮಗಿಗೆ ಹಿಂಗೆ ಬಿದ್ಲಲ್ಲ? ಹೇ ಬಾರಿ ಇಲ್ಲಿ, ನೋಡಮ್ಮ ಇಲ್ಲಿ.
ಹ್ಞೂ ಉಕ್ಕಂಡ್ರಿ, ಇದ್ಯಾಕೆ ಹಿಂಗ್ ಬಿದ್ಬಿಟ್ಲಲ್ಲ? ಹಾ ತಡೀರಿ ನೋಡ್ತೀನಿ. ಮಗ ಸುಷ್ಮಾ, ಸುಷ್ಮಾ ಏನಾಯ್ತವ ನಿಂಗೆ? ಎದ್ದೋಳವ ಮಗ ಸುಷ್ಮಾ.
ಸುಷ್ಮಾ ಮಗ ಎದ್ದೋಳವ, ಹೇಳು.
ಲೋ ರಮೇಶ, ರಮೇಶ ಬಾರೋ ಇಲ್ಲಿ ರಮೇಶ.
ಮಗ ಸುಷ್ಮಾ, ಸುಷ್ಮಾ ಎದ್ದೋಳವ, ಏನಾಯ್ತವ ನಿಂಗೆ? ಎದ್ದೋಳವ ಮಗ.
ರೀ ಏನೋ ಆಗದೆ ರೀ, ಜ್ಞಾನ ಇಲ್ದಂಗ ಆಗದೆ. ಮೊದ್ಲು ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು. ಹೋಗು, ನಿನ್ ಮಗನ್ ಎಬ್ಸೋಗು, ಅವ್ನ್ ಕೇಳಿಸ್ತೋ ಇಲ್ವೋ ನನ್ ಕೂಗಿದ್ದು. ಹೋಗ್ರಿ ಬಿರ್ಬಿರ್ನೆ ಮಗನ ರಮೇಶ ಎಬ್ಸೋಗು. ಹ್ಮ್ ಎಬ್ಬಿಸ್ಬಿಟ್ಟು ಕರ್ಕೊಬರೋಗ್ರಿ.
ಹಾಂ ಉಕ್ಕಣಮಿ, ಕೇಳಿಸ್ತೋ ಇಲ್ವೋ. ಲೋ ರಮೇಶ, ರಮೇಶ ಲೋ ಬಾರ್ಲಾ ಇಲ್ಲಿ.
ರೀ ಅವನು ಮಲ್ಕೊಂಡ್ರೆ ಕುಂಭಕರ್ಣ ಗೊತ್ತಾಗಕ್ಕಿಲ್ವೇ? ಹ್ಮ್ ಅವನ್ಗೆ ಕೇಳಿಸ್ತದೋ ಇಲ್ವೋ? ಹೋಗ್ರಿ ರೂಮ್ನಾಗೆ ಹೋಗಿ ಎಬ್ಬಿಸ್ಕೊಂಡ್ ಕರ್ಕೊಬರೋಗ್ರಿ.
ಹ್ಞೂ ಹ್ಞೂ ಆಯ್ತು ಕಣಮಿ, ಇರು ಒಂಟೆ.
ಸುಷ್ಮಾ, ಸುಷ್ಮಾ ಎದೋಳವ, ಏನಾಯ್ತವ ನಿಂಗೆ? ಎದೋಳವ ಸುಷ್ಮಾ. ಅಯ್ಯ ಇದ್ಯಾನ್ರಿ ಯಾಕೆ ಹೇಳೋದು, ಇಲ್ಲೇ ನಿಂತಿದ್ದೀರಲ್ಲ, ಹೋಗ್ರಿ ಬಿರಿನ್ ಹೋಗಿ ರಮೇಶನ್ ಕರ್ಕೊಬರೋಗ್ರಿ.
ಹ್ಞೂ ಹ್ಞೂ ಕಣೆ, ಹ್ಞೂ ಒಂಟೆ ಇರು. ಅಯ್ಯೋ ನೀನು ಎಬ್ಬಿಸ್ತಿದ್ದಲ್ಲ ಮಗ ಎದೊಳ್ತಾಳೇನೋ ಅಂತ ಆ, ಗಾಬರಿ ಆಗಿಲ್ಲೇ ನಿಂತ್ಕೊಬಿಟ್ಟೆ. ಕರ್ಕೊಬತ್ತೀನಿ ತಡಿ. ಹಾಂ, ಇದು ಯಾಕವ್ವ ಹಿಂಗೆ ಬಡ್ಕತ್ತಿದ್ದೀರಿ? ಏನಾಯಿತು? ಯಾಕೆ ರಮೇಶ ರಮೇಶ ಅಂತ ಹಿಂಗೆ ಕೂಗ್ತಿದ್ದೀರಲ್ಲ? ರಮೇಶ ನೀನೇ ಬಂದೆ ಅಲ್ಲ, ಬಾರ್ಲಾ ಇಲ್ಲಿ, ಇಲ್ಲಿ ನೋಡ್ಬಾ, ನೀನು ಎಂಡ್ರು ಯಾಕೆ ಬಿದ್ದುಬಿಟ್ಟವಳೆ ನೋಡ್ ಬಾರ್ಲಾ ಇಲ್ಲಿ. ಏನೋ ಏನು ಹೇಳ್ತಿದ್ದೀರಾ ಅಪ್ಪಾಜಿ? ಸುಷ್ಮಾ ಬಿದ್ಬಿಟ್ಟವಳ? ಯಾಕೆ, ಏನಾಯ್ತು, ಎಲ್ಲವಳು?
ಲೋ ರಮೇಶ ಮಗ ಇಲ್ಲ ಅವಳೆ ಬಾರಪ್ಪ, ಬಿರಿನ್ ಬಾ ಇಲ್ಲಿ. ಹ್ಞೂ ಯಾಕೋ ಬಿಟ್ಬಿಟ್ಟವಳು ಕಣಪ್ಪ, ಬಾಯ್ಲಿ ಯೋಟ್ ಎಬ್ಸೋದು ಎದೊಳ್ತಾ ಇಲ್ಲ, ಬಾಯ್ಲಿ ಏನಾಯ್ತು ನೋಡ್ ಬಾ ಇಲ್ಲಿ, ಬಿರಿನ್ ಆಸ್ಪತ್ರೆಗೆ ಕರ್ಕೊಂಡು ಹೋಗುಮ ಬಾರ್ಲಾ.
ಸುಷ್ಮಾ, ಸುಷ್ಮಾ ಎದ್ದೇಳು ಸುಷ್ಮಾ, ಏನಾಯ್ತು ನಿನಗೆ? ನಾನು ಹೇಳೋದು ಕೇಳಿಸ್ತಿದ್ಯಾ? ಸುಷ್ಮಾ ಎದ್ದೇಳು ಸುಷ್ಮಾ. ಮಗ ನಾನು ಆವಾಗಿಂದ ಎಬ್ಬಿಸ್ತಾ ಇದ್ದೀವಿ ಕಂಡ್ಲ ನಾವುವೇ, ಅವಳು ಎದ್ದೇಳ್ತಿಲ್ಲ. ಹೋಗಲ್ಲ ಬಿರಿನಾ ಕಾರ್ ತೆಗಿ ಆಸ್ಪತ್ರೆ ಕರ್ಕೊಂಡು ಹೋಗುಮ ನಡೀಲ. ಸುಷ್ಮಾ ಏನಾಯ್ತು ನಿನಗೆ? ಅಯ್ಯೋ ದೇವ್ರೆ, ಏನಾಯ್ತಪ್ಪ ಸುಷ್ಮಾಗೆ? ಅಯ್ಯೋ ಹ್ಞೂ ಕಣಪ್ಪಾಜಿ, ನಾನು ಹೋಗಿ ಈಗಲೇ ಕಾರ್ ತೆಗಿತೀನಿ, ಬಿರಿನಾ ಕರ್ಕೊಂಡು ಹೋಗುಮ.
ಮಗ ಗಾಬರಿ ಆಗ್ಬೇಡ ಕಣ್ಲ, ನೀನ್ ಯಾಕ್ಲ ಹೇಳ್ತಿದ್ದಿ? ಏನೂ ಆಗಲ್ಲ ಕಣ್ಲ ಅವಳಿಗೆ, ಏನೂ ಆಗಲ್ಲ. ಹ್ಮ್ ಇರು, ಏನೂ ಆಗಲ್ಲ. ನಡಿ ಬಿರ್ಬಿರ್ನ ಕರ್ಕೊಂಡು ಹೋಗುಮ.
ಸುಷ್ಮಾ, ಸುಷ್ಮಾ ಎದ್ದೇಳು, ಎದ್ದೇಳು ಸುಷ್ಮಾ. ಮಗ ಹೋಗಪ್ಪ, ಏನೂ ಆಗಲ್ಲ ಅವಳಿಗೆ, ಬಿರಿನ್ ಕರ್ಕೊಂಡು ಹೋಗ್ಬೇಕಲ್ವೇ ನಾವು ಆಸ್ಪತ್ರೆಗೆ, ಹಿಂಗೆ ಅಳ್ತಾ ಕೂತ್ಕೊಂಡ್ರೆ ಆಗಲ್ಲ. ನಡಿಯಪ್ಪ ಬಿರಿನ್ ಕಾರ್ ತೆಗಿ ಹೋಗಪ್ಪ. ಹ್ಞೂ ಸರಿ ಕಣಪ್ಪಾಜಿ.
ಅವ್ವ, ಏನಾಯ್ತವ್ವ ಸುಸ್ಮುಂಗೆ? ಯಾಕೆ ಹಂಗೆ ಬಿದ್ಲು?
ಅಯ್ಯೋ, ನಮಗೂ ಗೊತ್ತಿಲ್ಲ ಕಣಪ್ಪ. ಚೆನ್ನಾಗೇ ಇದ್ಲು ಕಣೋ. ಕಾಪಿ ಮಾಡ್ಕೊಟ್ಲು, ತಿಂಡಿ ಎಲ್ಲ ಮಾಡಿದ್ಲು. ಏನಾಯ್ತು ಅಂತಾನೆ ಗೊತ್ತಿಲ್ಲ. ಕಾಪಿ ಕೊಟ್ಲು ನಮ್ಗೆ. ಹೋಗವ ನೀನು ಹಸಿ ತಿನ್ಬಿಟ್ಟು ಕಾಪಿ ಕುಡಿಯೋಗು ಅಂತ ಹೇಳ್ದು ಅಷ್ಟೇ. ಯಾಕೋ ನಂಗೆ ಬೇಡ ಕಣತೆವ, ನನ್ಗೆ ಕುಡಿಯಂಗಿಲ್ಲ ಅಂತ ಅಂದ್ಲು. ಯಾಕೋ ಮೈ ಸಣ್ಣಕ್ಕಿರ್ಲಿಲ್ವೋ ಏನೋ, ಎದ್ದು ಬಂದಿದ್ದು ಲೇಟಯ್ಯ. ಇವತ್ತು ಕಾಪಿನೂ ಇವಾಗ ಮಾಡ್ಕೊಟ್ಟಿದ್ಲು ನಿಮ್ಮ ಅಪ್ಪಂಗೆ. ಹ್ಮ್ ಯಾಕೆ ಅಂತ ಗೊತ್ತಿಲ್ಲ. ಯಾಕವ ಅಂದೆ, ಎದೊಳಕ್ ಆಗ್ಲಿಲ್ಲ ಕಣತೆವ ಅಂತ ಅಂದ್ಲು. ಮೈ ಸಣ್ಣಕ್ಕಿರ್ಲಿಲ್ವೋ ಏನೋ ಕಣೋ, ಏನು ಗೊತ್ತಾಯ್ತಿಲ್ಲ. ಆಮ್ಯಾಕೆ ಹೋಗು, ನಿಮ್ಮ ಅಪ್ಪಾಜಿ ಹೇಳ್ತು, ಹೋಗವ ಏನಾರು ತಿಂದು ಕಾಪಿ ಕುಡ್ಕ ಹೊಸಿ ಖಾಲಿ ಹೊಟ್ಟೆ ಆಗಿರ್ಬೇಡ ಅಂತ. ಸರಿ ಮಾವಯ್ಯ ಅಂತ ಹೋಯ್ತಿದ್ದವಳು ಇದ್ದಕ್ಕಿದ್ದಂಗೆ ಹಂಗೆ ಬಿದ್ಬಿಟ್ಲು ಅಮ್ಮ ಅಂತ ಕಿರ್ಚ್ಕೊಂಡು ಕಂಡ. ಏನಾಯ್ತು ಅಂತಾನೆ ಗೊತ್ತಿಲ್ಲ. ಯೋಟು ಯೋಟು ಎಬ್ಸಕ್ಕೆ ಪ್ರಯತ್ನ ಪಟ್ರು ಎದೊಳ್ತಿಲ್ಲ. ಬಿರ್ಬಿರ್ನೆ ಹೋಗಪ್ಪ.
ಸರಿ ಸರಿ, ಇವಾಗ ಆಸ್ಪತ್ರೆಗೆ ಹೋಯ್ತಿದ್ದೀವಲ್ಲ, ಅಲ್ಲಿ ಡಾಕ್ಟ್ರು ನೋಡಿ ಏನು ಹೇಳ್ತಾರೆ, ಸುಮ್ಕಿರ್ರಿ, ಗಾಬರಿ ಆಗಬೇಡ್ರಿ. ಏನೂ ಆಗಕ್ಕಿಲ್ಲ ಮಗಿಗೆ, ಹ್ಞೂ ಏನೂ ಆಗಲ್ಲ, ಚೆನ್ನಾಗಿರ್ತಾಳೆ. ಮಗ ರಮೇಶ, ನೀನು ಅಳೋದು ನಿಲ್ಲಿಸು. ನೀನೇನಪ್ಪ, ಏನೂ ಆಗಲ್ಲ ಅವಳಿಗೆ, ಹ್ಞೂ ಚೆನ್ನಾಗಿರ್ತಾಳೆ. ನಿಧಾನವಾಗಿ ಹೋಗಪ್ಪ. ಆತಾತ್ರವಾಗಿ ಹೋಗಿ ನೀನು ಏನಾದ್ರು ಹೆಚ್ಚು ಕಮ್ಮಿ ಆಯ್ತತ್ತು, ನಿಧಾನವಾಗಿ ಹೋಗು. ಇನ್ನೇನು ಬಂತಲ್ಲ, ಹತ್ರದಲ್ಲಿ ಯಾವ ಆಸ್ಪತ್ರೆ ಸಿಗ್ತದೋ ಅದಕ್ಕೆ ಯಾವ ನಡಿ. ಹ್ಞೂ ಇಲ್ಲ ಅಪ್ಪಾಜಿ, ಏನಾಯಿತು ಇವಳಿಗೆ ಗೊತ್ತಿರ್ತಿಲ್ಲ. ಚೆನ್ನಾಗೇ ಇದ್ಲು, ರಾತ್ರಿ ಮಲಗ್ದಾಗೂ ಸಣ್ಣ ಚೆನ್ನಾಗೇ ಇದ್ಲು. ಏನಾಗಿರ್ಬೋದು? ನನಗಂತೂ ತುಂಬ ಗಾಬರಿ ಆಗ್ತಾಯಿದೆ. ಆಸ್ಪತ್ರೆಗೆ ಹೋಯ್ತಿದ್ದೀವಲ್ಲಪ್ಪ, ಸಮಾಧಾನ ಮಾಡ್ಕೊ, ಅವಳಿಗೆ ಏನೂ ಆಗಕ್ಕಿಲ್ಲ. ಆಸ್ಪತ್ರೆಗೆ ಹೋಯ್ತಿಲ್ವೇ? ಹ್ಞೂ ಅಲ್ಲಿ ಡಾಕ್ಟ್ರು ನೋಡಿ ಏನಾಯ್ತು ಅಂತ ಹೇಳ್ತಾರೆ. ಹ್ಞೂ ಸುಮ್ಕಿರು, ಗಾಬರಿ ಆಗಬೇಡ ಕಣಪ್ಪ. ಸರಿ ಕಣಪ್ಪಾಜಿ, ಏನಾಯ್ತು ಏನೂ ಆಗದೆ ಇದ್ರೆ ಸಾಕು ದೇವ್ರ ದಯದಿಂದ. ಅಯ್ಯೋ, ನನಗಂತೂ ಕೈ ಕಾಲೇ ಆಡ್ತಿಲ್ಲ ಕಣಪ್ಪಾಜಿ. ಸುಸ್ಮಂಗೆ ಅವನಾದ್ರೂ ಆದರೆ ಅಪ್ಪಾಜಿ. ಛೇ ಛೇ ರಮೇಶ, ನೀನು ಆ ಥರ ಎಲ್ಲ ಏನೇನೋ ಯೋಚನೆ ಮಾಡಬೇಡ ಕಣಪ್ಪ. ಹ್ಞೂ ಮಗಿಗೇನೂ ಆಗಕ್ಕಿಲ್ಲ. ಹ್ಞೂ ಅವಳು ಚೆನ್ನಾಗಿರ್ತಾಳೆ ಕಣ್, ಸುಮ್ಕಿರು, ಏನೂ ಆಗಕ್ಕಿಲ್ಲ ಅವಳಿಗೆ. ಹ್ಞೂ ನೀನು ಏನೋ ಕಲ್ಪನೆ ಮಾಡ್ಕೋಬೇಡ. ಹ್ಞೂ ಗಾಬರಿ ಆಗಬೇಡ ಕಣಪ್ಪ. ಕಾರು ಓಡಿಸ್ತಿದ್ದಿ, ಗಾಬರಿ ಆಗಬಾರ್ದು. ಹ್ಞೂ ನಿಧಾನವಾಗಿ ಹಾಂ ಓಡಿಸು ಹುಷಾರಾಗಿ ಗಾಡಿನ. ಹ್ಞೂ ಇನ್ನೇನಾದ್ರೂ ಆದತ್ತಮಕ್ಕೆ ಹ್ಞೂ ಸುಮ್ಕೆ ಆಸ್ಪತ್ರೆ ತಕ್ಕೆ ನಡಿ, ಏನೂ ಆಗಕ್ಕಿಲ್ಲ. ಯಾಕೆ ಇಲ್ದಿದ್ದೆಲ್ಲ ಯೋಚನೆ ಮಾಡ್ತೀನಿ ನೀನು? ಹ್ಞೂ ಏನೂ ಆಗಕ್ಕಿಲ್ಲ ಅವಳಿಗೆ. ಹ್ಞೂ ಇಲ್ದಿದ್ದೆಲ್ಲ ಯೋಚನೆ ಮಾಡಬಾರ್ದಂಗೆ ಕೆಟ್ಟ ಕೆಟ್ಟದಾಗಿ. ಹ್ಞೂ ಏನೂ ಆಗದೆ ಇದ್ರೆ ಅಷ್ಟೇ ಸಾಕು ಕಣಪ್ಪಾಜಿ. ಅವಳು ಬಿಟ್ಟು ಇರೋ ಶಕ್ತಿ ನನಗಿಲ್ಲ. ನಾನು ಅವಳನ್ನ ತುಂಬ ವರ್ಷದಿಂದ ಪ್ರೀತಿ ಮಾಡ್ತಿದ್ದೆ.
ಲೋ ರಮೇಶ, ನಮಗೂ ಗೊತ್ತಿಲ್ವಲ್ಲ, ಅದಕ್ಕೆ ತಾನೇ ನಿನ್ ವಚದವಳನ್ನೇ ನಿಂಗೆ ಕೊಟ್ಟು ಮದುವೆ ಮಾಡಿಸಿದ್ದು ನಾವು. ಆ ಸುಮ್ಕಿರ್ಲ, ಇದ್ ಯಾಕ್ಲಾ? ಆ ಅವಳಿಗೆ ಏನೂ ಆಗಕ್ಕಿಲ್ಲ, ಸುಮ್ಕಿರು. ಆ
ಇಲ್ಲ ಕಣವ, ಅವಳಿಗೆ ಯೋಟು ಎಬ್ಸಿದ್ರು ಎದೊಳ್ತಿಲ್ವಲ್ಲ, ಅದೇ ಗಾಬರಿ ಆಯ್ತಿರೋದು.
ಏನೋ ಮೈ ಸಣ್ಣಕ್ಕಿಲ್ವೋ ಏನೋ, ನೋಡೋಣ ನಡಿಯಪ್ಪ. ಆಸ್ಪತ್ರೆಗೆ ಹೋಯ್ತಿದೀವಲ್ಲ, ಯಾಕೆ? ಆ ಸಮಾಧಾನ ಮಾಡ್ಕೊಂಡು ನಿಧಾನವಾಗಿ ಗಾಡಿ ಓಡ್ಸಪ್ಪ ನೀನು. ಆಸ್ಪತ್ರೆಗೆ ಹೋದ್ರೆ ಹ್ಮ್ ಸರೋಯ್ತೈತೆ, ಡಾಕ್ಟ್ರು ಏನಾಯ್ತು ಅಂತ ಹೇಳ್ತಾರೆ. ಏನೂ ಆಗಿಲ್ಲ, ಸುಮ್ಕಿರು ಅವಳಿಗೆ. ಹ್ಮ್ ಹಸಿ ಏನೋ ಪಿತ್ತ ಗಿತ್ತ ಜಾಸ್ತಿ ಆಗೋದು ಏನ್ ಕತೆನೋ. ಹ್ಮ್ ತಲೆಗೆ ಸುತ್ತ. ಹ್ಮ್ ನೋಡೋಣ, ಏನ್ ಹೇಳ್ತಾರ ಡಾಕ್ಟ್ರಿಗೆ ತೋರ್ಸಿದ್ರೆ ಅಲ್ವೇ ನಮಗೂ ಗೊತ್ತಾಗೋದು ಏನಾಯ್ತು ಅಂತ. ಏನು ಆಗಕ್ಕಿಲ್ಲ, ಸುಮ್ಕಿರು.
ಹ್ಞೂ ಸರಿ ಕಣವ್ವ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಸೊಸೆ ಇದ್ದಕ್ಕಿದ್ದಂಗೆ ಬುದ್ಬಿಟ್ಟವಳೆ. ಏನಾಯ್ತೋ ಎತ್ತೋ ಒಂದು ಗೊತ್ತಾಯ್ತಿಲ್ಲ. ಅದಕ್ಕೆ ಆಸ್ಪತ್ರೆಗೆ ಕರ್ಕೊಂಡೋಯ್ತಿದ್ದೀವಿ. ಸದ್ಯ ದೇವ್ರ ದಯದಿಂದ ಅವಳಿಗೆ ಏನೂ ಆಗದೆ ಇದ್ರೆ ಸಾಕು. ನನ್ನ ಮಗ ಅವಳ ಮ್ಯಾಕೆ ಜೀವನೇ ಮಾಡ್ಕೊಂಡವನೆ ನೋಡಿ ಹೆಂಗೆ ಅಳ್ತವನೆ ಅಂತ. ಹ್ಞೂ ಅವನಂತವಳನ್ನ ಪ್ರೀತಿ ಮಾಡಿ ಮದುವೆ ಆಗಿದ್ದ. ಹ್ಞೂ ನನ್ನ ಮಗ ಅವಳನ್ನ ತುಂಬ ಹಚ್ಕೊಬಿಟ್ಟವನೆ. ದೇವ್ರ ದಯದಿಂದ ಅವಳಿಗೆ ಏನೂ ಆಗದಿದ್ರೆ ಸಾಕಪ್ಪ ದೇವರೇ. ಸರಿ ವೀಕ್ಷಕರೇ, ಏನಾಗದೆ ಸು ನನ್ನ ಸೊಸೆಗೆ ಅಂತ ಆಸ್ಪತ್ರೆಗೆ ಹೋದ್ಮೇಲೆ ಗೊತ್ತಾಯ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿರಿ. ಹಂಗೆಯ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಕಣ್ ವೀಕ್ಷಕರೇ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಯಾವ ನೋಡಿ, ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಿದ್ದೀವಿ. ಸರಿ ಬರನೇ, ಧನ್ಯವಾದಗಳು ವೀಕ್ಷಕರೇ.